ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಿಂದ ashwinigowda ಅವರು ಹೊರ ನಡೆದಿದ್ದಾರೆ. ಸೂಟ್ ಕೇಸ್ ತಗೊಂಡು ಹೊರಗಡೆ ಹೋದರು ಎಂದೆಲ್ಲ ಹೇಳಲಾಗುತ್ತಿದೆ. ಆದರೆ ಇದರ ಹಿಂದಿನ ಸತ್ಯ ಬೇರೆನೇ ಇದೆ. ಹಾಗಾದ್ರೆ ನಿಜಾಂಶ ಏನು? ashwinigowda ಅವರು ನಿಜವಾಗ್ಲೂ ಎಲಿಮಿನೇಟ್ ಆಗಿದ್ದಾರಾ, ಇಲ್ಲ ಸೀಕ್ರೆಟ್ ರೂಮ್ಗೆ ಕಳಿಸಲಾಗಿದೆಯಾ? ಇದ್ದಕ್ಕಿದ್ದ ಹಾಗೆ ashwinigowda ಅವರು ಎಲಿಮಿನೇಟ್ ಆಗಿದ್ದಾದ್ರೂ ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು jagattinakatenimjote ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೌದು, ಎಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಎಲ್ಲಾ ಸ್ಪರ್ಧಿಗಳನ್ನು ನಾಮಿನೇಟ್ ಮಾಡಿರ್ತಾರೆ. ಈ ವಾರ ಯಾವುದೇ ಫಿಸಿಕಲ್ ಟಾಸ್ಕ್ ಗಳೇ ಇರೋದಿಲ್ಲ, ಸಂಪೂರ್ಣವಾಗಿ ವ್ಯಕ್ತಿತ್ವದ ಆಟ ಇರಲಿದೆ. ಹಾಗಾಗಿ ನಾನು ಇಡೀ ಮನೆಯನ್ನೇ ನಾಮಿನೇಟ್ ಮಾಡ್ತೀನಿ, ಯಾರು ಹೇಗೆ ಆಟ ಆಡ್ತೀರಿ ಅಂತ ನಾನು ನೋಡುವೆ ಎಂದು ಕಿಚ್ಚ ಸುದೀಪ್ ಅವರು ಹೇಳಿದ್ದರು. ಅದರಂತೆ ಈ ಬಾರಿ ವ್ಯಕ್ತಿತ್ವದ ಮೇಲೆ ಆಟ ಶುರುವಾಗಿದೆ. ಇನ್ನೊಂದು ಕಡೆ ಟಿವಿಯಲ್ಲಿ ಪ್ರಸಾರ ಮಾಡುವಾಗ ಮುಂದಿನ ಭಾಗದಲ್ಲಿ ಎಂದು ತೋರಿಸಿದ ಪ್ರೋಮೋದಲ್ಲಿ ashwinigowda ಅವರು ಸೂಟ್ ಕೇಸ್ ತಗೊಂಡು ಹೊರಗಡೆ ಬಂದಿರೋದನ್ನ ತೋರಿಸಲಾಗಿದೆ. ಅಂದ ಹಾಗೆ ಎಲ್ಲರೂ ಸೂಟ್ ಕೇಸ್ ಪ್ಯಾಕ್ ಮಾಡಿಕೊಂಡು ಗಾರ್ಡನ್ ಏರಿಯಾದಲ್ಲಿ ನಿಂತಿದ್ದರು. ಆ ವೇಳೆ ಬಿಗ್ ಬಾಸ್ ಎಲಿಮಿನೇಷನ್ ಎಂದಿದ್ದಾರೆ. ಕೊನೆಗೂ ashwinigowda ಎಲಿಮಿನೇಟ್ ಆಗಿದ್ದಾರೆ ಎಂದು ಘೋಷಿಸಿದ್ದು ಅವರು ಹೊರಗಡೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಯ ಗೇಟ್ ಕೂಡ ಓಪನ್ ಆಗಿದೆ. ಹೌದು, ಮಸಿ ಬಳಿಯುವ ಟಾಸ್ಕ್ ನಲ್ಲಿ ashwinigowda ಮತ್ತು ರಿಷಾ ಗೌಡ ಮುಖಕ್ಕೆ ಹೆಚ್ಚು ಕಪ್ಪು ಮಸಿ ಬಳಿಯಲ್ಪಟ್ಟರು. ಅಶ್ವಿನಿ ಅವರು ಮಾತುಗಳನ್ನು ತಿರುಚಿ ತಮ್ಮ ಅನುಕೂಲಕ್ಕೆ ಬಳಸಿಕೊಳ್ತಾರೆ ಎಂದು ಸ್ಪರ್ಧಿಗಳು ಆರೋಪಿಸಿದರು. ರಿಷಾ ಗೌಡನಿಂದ ಮನೆಯ ನೆಮ್ಮದಿ ಹಾಳಾಗಿದೆ ಎಂದು ಹೇಳಿದರು. ಗಿಲ್ಲಿ ನಟನ ಮೇಲೆ ರಿಷಾ ಹಲ್ಲೆ ನಡೆಸಿದ್ದಕ್ಕೆ ವೀಕ್ಷಕರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಸೀಕ್ರೆಟ್ ರೂಮ್ ಟ್ವಿಸ್ಟ್ ಹೊಸತಲ್ಲ. ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿ ಹೊರಬಂದಿದ್ದರು. ಆದರೆ ನಂತರ ರಕ್ಷಿತಾ ಅವರು ಸುದೀಪ್ ಅವರ ಮುಂದೆ ನನ್ನನ್ನು ಒಂದು ಸ್ಥಳದಲ್ಲಿ ಇರಿಸಲಾಗಿತ್ತು, ಅಲ್ಲಿ ಟಿವಿ ಸಹ ಇರಲಿಲ್ಲ ಎಂದು ಹೇಳಿದ್ದರು. ಇದು ಸೀಕ್ರೆಟ್ ರೂಮ್ಗೆ ಕಳುಹಿಸಿದ್ದು ಎಂದು ಸಂದೇಶಗಳು ಇದ್ದವು. ಇನ್ನು ashwinigowda ಕೂಡ ಇದೇ ರೀತಿ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ ಎಂಬ ಕುತೂಹಲಗಳು ಮೂಡಿವೆ. ಇದರಿಂದ ಮನೆಯಲ್ಲಿ ಇತರ ಸ್ಪರ್ಧಿಗಳು ಭಯಭೀತರಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಕನ್ನಡ ಶೋನಲ್ಲಿ ಕೆಲ ಸೀಸನ್ಗಳಿಂದ ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ ಇಲ್ಲದಂತಾಗಿದೆ. ಆರಂಭಿಕ ಬಿಗ್ ಬಾಸ್ ಸೀಸನ್ಗಳಲ್ಲಿ ಸೀಕ್ರೆಟ್ ರೂಮ್ ಇತ್ತು. ಈ ಬಾರಿ ರಕ್ಷಿತಾ ಶೆಟ್ಟಿ ಅವರನ್ನು ಸೀಕ್ರೆಟ್ ರೂಮ್ ನಲ್ಲಿ ಇಡಲಾಗಿತ್ತು ಎನ್ನಲಾಗಿದೆ. ಸೀಕ್ರೆಟ್ ರೂಮ್ ಎಂದಾಗ ಅಲ್ಲಿ ಸ್ಪರ್ಧಿಗೆ ಸರಿಯಾದ ಟೈಮ್ಗೆ ಊಟ ತಿಂಡಿ ಕೊಡಬೇಕು, ಮನೆಯೊಳಗೆ ಏನಾಗ್ತಿದೆ ಎಂದು ತಿಳಿಸಿಕೊಡಲು ಟಿವಿಯು ಇರಬೇಕು. ಇನ್ನು ಸೀಕ್ರೆಟ್ ರೂಮ್ ನಲ್ಲಿ ಆ ಸ್ಪರ್ಧಿ ಏನು ಮಾಡ್ತಿದ್ದಾರೆ ಎಂದು ವೀಕ್ಷಕರಿಗೆ ಗೊತ್ತಾಗಬೇಕು. ಆದರೆ ರಕ್ಷಿತಾ ಅವರು ಸೀಕ್ರೆಟ್ ರೂಮ್ ನಲ್ಲಿದ್ದ ಒಂದು ವಿಜುವಲ್ ಕೂಡ ವೀಕ್ಷಕರಿಗೆ ಕಾಣಿಸಲೇ ಇಲ್ಲ. ಇನ್ನು ಒಂದು ವೇಳೆ ashwinigowda ಅವರು ಸೀಕ್ರೆಟ್ ರೂಮ್ಗೆ ಹೋಗಿದ್ದರೆ ಅವರು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಟಿವಿಯಲ್ಲಿ ಏನಾಗ್ತಿದೆ ಎಂದು ನೋಡಬೇಕಾಗಿ ಬರುವುದು.
ಬಿಗ್ ಬಾಸ್ ತಂಡವು ಈ ರೀತಿ ಸೆಟಪ್ ಸದ್ಯಕ್ಕಂತೂ ಮಾಡಿಲ್ಲ. ನನ್ನ ಬಗ್ಗೆ ಉಳಿದವರು ಹೇಗೆಲ್ಲ ಮಾತಾಡ್ತಾರೆ, ನನ್ನ ಬೆನ್ನ ಹಿಂದೆ ಏನು ನಡೆಯುತ್ತಿದೆ ಎಂದು ಸೀಕ್ರೆಟ್ ರೂಮ್ಗೆ ಹೋದ ಸ್ಪರ್ಧಿಗೆ ಗೊತ್ತಾಗುವುದು. ಆದರೆ ಇಲ್ಲಿ ಅಶ್ವಿನಿಗೌಡ ಅವರಿಗೆ ತಮ್ಮ ಶತ್ರು, ತಮ್ಮ ಪ್ರತಿಸ್ಪರ್ಧಿ ಯಾರು ಅನ್ನೋದು ಗೊತ್ತಿದೆ. ಎಲ್ಲರೂ ಮುಖಕ್ಕೆ ಹೊಡೆದಂತೆ ಅಶ್ವಿನಿಗೌಡ ವಿರುದ್ಧ ವಾದ ಮಾಡಿದ್ದು ಕೂಡ ಆಗಿದೆ, ಉತ್ತರ ಕೊಟ್ಟಿದ್ದು ಕೂಡ ಆಗಿದೆ. ಇಪ್ಪತ್ತೈದು ವರ್ಷದ ರಕ್ಷಿತಾ ಶೆಟ್ಟಿ ಅಶ್ವಿನಿ ವಿರುದ್ಧ ಹೆದರದೆ ಮಾತನಾಡಿದಾಗ ಇನ್ನು ಉಳಿದ ಸ್ಪರ್ಧಿಗಳು ಸುಮ್ಮನಿರ್ತಾರ? ಅಶ್ವಿನಿಗೌಡ ಅವರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿದರೂ ಕೂಡ ಪ್ರಯೋಜನ ಇಲ್ಲದಂತಾಗುತ್ತೆ. ದೊಡ್ಡ ಮನೆಯಲ್ಲಿ ಮೊದಲ ವಾರದಿಂದಲೇ ಸೌಂಡ್ ಮಾಡಿದ್ದ ಅಶ್ವಿನಿಯೇ ಹೊರಗಡೆ ಹೋದರು ಅಂದ್ರೆ ನಾವೆಲ್ಲ ಯಾವ ಲೆಕ್ಕ, ನಾವು ಮಾತನಾಡಿದ್ರೆ ತಪ್ಪಾಗುತ್ತೆ ಎಂದು ಉಳಿದ ಸ್ಪರ್ಧಿಗಳು ಅಂದುಕೊಂಡು ಹಿಂದು ಉಳಿದರೆ ಅಥವಾ ಸೈಲೆಂಟ್ ಆದರೂ ಆಶ್ಚರ್ಯವಿಲ್ಲ. ಹೀಗಾಗಿ ಅಶ್ವಿನಿಗೌಡ ಅವರು ಯಾವುದೇ ಸೀಕ್ರೆಟ್ ರೂಮ್ಗೂ ಕೂಡ ಹೋಗಿಲ್ಲ, ಹಾಗೆ ಎಲಿಮಿನೇಟ್ ಕೂಡ ಆಗಿಲ್ಲ. ಇಂದು ಬೆಳಗ್ಗೆ ರಿಲೀಸ್ ಆದ ಪ್ರೋಮೋದಲ್ಲಿ ಅಶ್ವಿನಿಗೌಡ ಕೂಡ ಇದ್ದಾರೆ. ಮುಂದಿನ ಭಾಗದಲ್ಲಿ ಎಂದು ತೋರಿಸಲಾದ ನಿನ್ನೆ ರಾತ್ರಿಯ ಪ್ರೋಮೋದಲ್ಲಿ ಮುಖಕ್ಕೆ ಮಸಿ ಬಳಿದಿದ್ದರಿಂದ ಅಶ್ವಿನಿಗೌಡ ಸೇರಿದಂತೆ ಕೆಲವರು ಡ್ರೆಸ್ ಬದಲಾಯಿಸಿದ್ದಾರೆ. ಆದರೆ ತನಗೆ ಯಾರು ಮಸಿ ಬಳಿಯದ ಕಾರಣ ರಾಶಿಕಾ ಶೆಟ್ಟಿ ಅವರು ಹಳೆಯ ಡ್ರೆಸ್ ಹಾಕಿಕೊಂಡಿದ್ದರು. ಬೆಳಗ್ಗೆ ಕೂಡ ಅಶ್ವಿನಿಗೌಡ ಅವರು ಬೇರೆ ಡ್ರೆಸ್ ಹಾಕಿದ್ದಾರೆ. ಅಂದರೆ ರಾತ್ರಿ ಅಶ್ವಿನಿಗೌಡ ಅವರು ಮನೆಯಲ್ಲಿಯೇ ಇದ್ದಾರೆ ಎಂದು ಅರ್ಥ. ಬೆಳಗ್ಗೆಯೂ ಅಶ್ವಿನಿಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಶಿಕಾ ಸೇರಿದಂತೆ ಉಳಿದವರು ಸೀರೆ ಉಟ್ಟಿದ್ದರು, ಗ್ರ್ಯಾಂಡ್ ಬಟ್ಟೆ ಹಾಕಿದ್ದರು. ಹೀಗಾಗಿ ಅಶ್ವಿನಿಗೌಡ ಅವರು ಹೊರಗಡೆ ಹೋಗಿರೋದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಇದು ಸ್ಪರ್ಧಿಗಳಿಗೆ ಕೊಟ್ಟ ಚಮಕ್ ಅಷ್ಟೇ ಎಂದು ಹೇಳಲಾಗುತ್ತಿದೆ. ಇನ್ನು ಸ್ಪರ್ಧಿಗಳು ಎಲಿಮಿನೇಟ್ ಆಗ್ತಾರೆ ಅಂದಾಗ ಎಲಿಮಿನೇಟ್ ಆದವರು ಉಳಿದ ಸ್ಪರ್ಧಿಗಳ ಜೊತೆ ಸೆಲ್ಫಿ ತಗೊಳ್ತಾರೆ. ಅಷ್ಟೇ ಅಲ್ಲದೆ ಎಲಿಮಿನೇಟ್ ಆದವರು ಸೂಟ್ ಕೇಸ್ ಅನ್ನ ತಗೊಂಡು ಮನೆಯಿಂದ ಹೊರಗೆ ಹೋಗೋದಿಲ್ಲ. ಸ್ಟೋರ್ ರೂಮ್ ನಲ್ಲಿ ಸೂಟ್ ಕೇಸ್ ಇಡಲಾಗುತ್ತೆ. ಆದರೆ ಇಲ್ಲಿ ashwinigowda ಸೂಟ್ ಕೇಸ್ ತಗೊಂಡು ಹೋಗಿರೋದು ಅನುಮಾನ ಮೂಡಿಸಿದೆ. ಇನ್ನು ಇದು ಬಿಗ್ ಬಾಸ್ ಮನೆಯ ಆಟ. ಒಟ್ಟಿನಲ್ಲಿ ಈ ವಾರವಂತೂ ಫಿಸಿಕಲ್ ಟಾಸ್ಕ್ ಆಟ ಇರೋದಿಲ್ಲ, ಬದಲಾಗಿ ವ್ಯಕ್ತಿತ್ವದ ಸುತ್ತವೇ ಗೇಮ್ ಶುರುವಾಗುತ್ತೆ. ಇದನ್ನೇ ಅಲ್ವಾ ಎಕ್ಸ್ಪೆಕ್ಟ್ the unexpected ಅನ್ನೋದು. ನೋಡಿದ್ರಲ್ಲ ವೀಕ್ಷಕರೇ, ashwinigowda ಅವರು ನಿಜವಾಗ್ಲೂ ಎಲಿಮಿನೇಟ್ ಆಗಿದ್ದಾರಾ, ಇಲ್ಲ ಅವರನ್ನ ಸೀಕ್ರೆಟ್ ರೂಮ್ ನಲ್ಲಿ ಇಡಲಾಗಿದ್ಯಾ? ಇದರ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.